ಪ್ರತಿ ವರ್ಷ ಜುಲೈ ಮೂವತ್ತರಂದು ವಿಶ್ವ ಮಾನವ ಕಳ್ಳ ಸಾಕಾಣಿಕೆ ವಿರೋಧಿ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ ಎಂದು ಸಿವಿಲ್ ನ್ಯಾಯಾಧೀಶರು ಹಾಗೂ ಜೆಎಂಎಫ್ಸಿ ಮತ್ತು ಸದಸ್ಯ ಕಾರ್ಯದರ್ಶಿಗಳು, ತಾಲೂಕಾ ಕಾನೂನು ಸೇವಾ ಸಮಿತಿ, ಚಳ್ಳಕೆರೆ ಶ್ರೀಮತಿ ಹೇಮಾ ಎಚ್ಆರ್ ಹೇಳಿದರು. ಶನಿವಾರ ಹೋಬಳಿಯ ನಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಮದುರ್ಗ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿ, ನ್ಯಾಯಾಂಗ ಇಲಾಖೆ, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಚಳ್ಳಕೆರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಮಾನವ ಕಳ್ಳ ಸಾಕಾಣಿಕೆ ವಿರೋಧಿ ದಿನಾಚರಣೆ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಕಾನೂನಿನ ಮುಂದೆ ನಾವೆಲ್ಲರೂ ಒಂದೇ ಎಂಬ ಮನೋಭಾವ ಬೆಳೆಸಿಕೊಂಡಾಗ ಮಾತ್ರ ಭಾರತದಲ್ಲಿ ಪ್ರತಿಯೊಬ್ಬರೂ ಸಮಾನತೆಯಿಂದ ಬಾಳಬಹುದು. ಆದ್ದರಿಂದ ಪ್ರತಿಯೊಬ್ಬರೂ ಕಾನೂನಿನ ಅರಿವು ಪಡೆಯಬೇಕು. ಅಂದಾಗ ಮಾತ್ರ ಅಪರಾಧಿಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗುತ್ತದೆ. ಈ ಮೂಲಕ ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕಾಗಿ ದೇಶದ ಅಭಿವೃದ್ಧಿಗೆ ನಾಂದಿಯಾಗುತ್ತದೆ ಎಂದು ತಿಳಿಸಿದರು. ಅಪರ ಸಿವಿಲ್ ನ್ಯಾಯಾಧೀಶ ಪುನೀತ್ ಬಿಆರ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಬಾಲ್ಯ ವಿವಾಹ ಹೆಚ್ಚಾಗಿ ನಡೆಯುತ್ತಿದ್ದು, ಹೆಣ್ಣಿಗೆ ಹದಿನೆಂಟು ವರ್ಷ, ಗಂಡಿಗೆ ಇಪ್ಪತ್ತೊಂದು ವರ್ಷ ತುಂಬಿರಬೇಕು. ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ವಿವಾಹ ಮಾಡುವುದರಿಂದ ಕಾನೂನು ಕ್ರಮ ಜರುಗಿಸಲಾಗುತ್ತದೆ. ಪ್ರತಿಯೊಬ್ಬರೂ ಮಕ್ಕಳ ರಕ್ಷಣೆ ಸಹಾಯವಾಣಿ ಸಂಖ್ಯೆ ಒಂದು ಸೊನ್ನೆ ಎಂಟು ಒಂಬತ್ತಕ್ಕೆ ಕರೆ ಮಾಡುವಂತೆ ವಿದ್ಯಾರ್ಥಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಸಲಹೆ ನೀಡಿದರು. ಇದೇ ವೇಳೆ ನಾಯಕನಹಟ್ಟಿ ಪೊಲೀಸ್ ಠಾಣೆ ಉಪನಿರೀಕ್ಷಕ ಜಿ ಪಾಂಡುರಂಗ ಮಾತನಾಡಿದರು. ಹದಿನೆಂಟು ವರ್ಷದೊಳಗಿನ ಮಕ್ಕಳು ಕಳ್ಳ ಸಾಕಾಣಿಕೆ ಆಗುತ್ತಾರೆ. ಇದರಲ್ಲಿ ಶೇಕಡ ಎಂಬತ್ತರಷ್ಟು ಹೆಣ್ಣು ಮಕ್ಕಳು, ಶೇಕಡ ಇಪ್ಪತ್ತರಷ್ಟು ಗಂಡು ಮಕ್ಕಳು ಇರುತ್ತಾರೆ. ಕಳ್ಳ ಸಾಕಾಣಿಕೆ ಆಗುವುದು ನಂಬಿಕೆ ದ್ರೋಹದ ಮೇಲೆ. ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಮೀರ್ ನಂದ್ಯಾಲ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಸುರೇಶ್, ನಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾಲಮ್ಮ ಪೂರ್ಣ ಓಬಯ್ಯ, ಸದಸ್ಯರಾದ ಬಂಗಾರಪ್ಪ, ದಾಕ್ಷಾಯಿಣಿ ಚಿದಾನಂದ, ಕೆಬಿ ಬೋಸಯ್ಯ, ವಕೀಲರ ಸಂಘದ ಉಪಾಧ್ಯಕ್ಷ ಉಪಾಧ್ಯಕ್ಷ ಬಿ ಪಾಲಯ್ಯ, ಖಜಾಂಚಿ ಟಿ ರುದ್ರಯ್ಯ, ನಲಗೇತನಹಟ್ಟಿ ಪಿಡಿಒ ರಾಜಣ್ಣ, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಅಂತ ಹೇಳಿ ಆ ಮದ್ವೆಗೆ ಒಪ್ಕೋಬಾರ್ದು. ಏನೇನೋ ಹೇಳ್ತಾರೆ, ಅದ್ ಕೊಡ್ತೀನಿ ಇದ್ ಕೊಡ್ತೀನಿ, ಮಕ್ಳಲ್ವಾ ನೀವು? ಆ ಹಂಗೆ ನೀವಲ್ದಲೆ ಬೇರೆ ಯಾರಾದ್ರೂ ಆಗ್ಲಿ, ಪಿ ಯು ಸಿ ಓದ್ತಿದ್ರೆ, ಹೆಣ್ಮಕ್ಳು ಯಾರು ಪಿ ಯು ಸಿ ಅಂತ ಕೆಳಗಡೆ ಓದ್ತಿದ್ರೆ ಅವ್ರಿಗೆ ಮದುವೆ ಮಾಡಿಸ್ತಿದ್ರೆ, ಅಥವಾ ಗಂಡು ಹುಡುಗರು ಡಿಗ್ರಿ ಓದ್ಬೇಕಾದ್ರೆ ಅವ್ರಿಗೇನಾದ್ರು ಮದುವೆ ಮಾಡಕ್ ಹೋಗ್ತಿದ್ರೆ ಅದನ್ನ ವಿರೋಧಿಸ್ಬೇಕು. ಒಂದು ಹೆಲ್ಪ್ಲೈನ್ ನಂಬರ್ ಹೇಳ್ತೀನಿ, ಆ ಅದಕ್ಕೆ ನೀವು ಕಾಲ್ ಮಾಡ್ಬೋದು. ಹಂಗೇನಾದ್ರೂ ಯಾರಾದ್ರೂ ಪಿ ಯು ಸಿ ಕೆಳಗಡೆ ಇರೋ ಹೆಣ್ಮಕ್ಳಿಗಾಗ್ಲಿ ಅಥವಾ ಇಪ್ಪತ್ತೊಂದು ವರ್ಷದ ಕೆಳಗಡೆ ಗಂಡು ಮಕ್ಳಾಗ್ಲಿ ಅವ್ರಿಗೇನಾದ್ರು ಮದುವೆ ಮಾಡ್ತಿದೆ ಅಂದ್ರೆ ಒನ್ ಜೀರೋ ನೈನ್ ಏಟ್ ಅಂತ ಹೇಳಿ. ಏನ್ ಹೇಳಿ?
ಹಾ, ಏನ್ ಹೇಳಿ? One zero one zero ಹಾ ಒನ್ ಜೀರೋ ನೈನ್ ಏಟ್ ಅಂತ ಒಂದು ನಂಬರ್ ಇರುತ್ತೆ. ಅದಕ್ಕೆಲ್ಲ ಕಾಲ್ ಮಾಡಿ ಹೇಳಿದ್ರೆ ಅವರು ಮದುವೆ ತೊಗೊಂಬಂದು ನಿಲ್ಸ್ತಾರೆ, ಸರಿ ಅಲ್ವಾ? ಹ್ಮ್ ಈಗ ನಿಮ್ಮ ಮನೇಲಿ ಅಮ್ಮ ಅಮ್ಮ ಇರುತ್ತಲ್ವಾ? ಮತ್ ಮದ್ವೆ ಆದ್ರೆ ಎಷ್ಟು ಕೆಲಸ ಮಾಡ್ಬೇಕು, ಅವ್ರಿಗೆಲ್ಲ ಶಕ್ತಿ ಬೇಕಲ್ವಾ? ಅಕ್ಕರಿಗೆಲ್ಲ ಆಗ್ಲಿ ಆ ಶಕ್ತಿ ಬರೋ ತನಕ ಮದುವೆ ಮಾಡಿಸ್ಬಾರ್ದು ತಾನೇ? ಹಂಗೆ ಹಾಗಾಗಿ ಯಾರೇ ಆಗ್ಲಿ, ನೀವಾದ್ರೂ ಆಗ್ಲಿ, ನಿಮ್ ಸುತ್ತಮುತ್ತ ಯಾರೇ ಆಗ್ಲಿ, ಹಾಗೆ ನೆರೆದಿರ್ತಕ್ಕಂಥ ಗ್ರಾಮಸ್ಥರನ್ನು ಕೂಡ ಹದಿನೆಂಟು ವರ್ಷದ ಕೆಳಗಡೆ ಹೆಣ್ಮಕ್ಳಿಗಾಗ್ಲಿ, ಇಪ್ಪತ್ತೊಂದು ವರ್ಷದ ಕೆಳಗಡೆ ಗಂಡು ಹುಡುಗರಾಗ್ಲಿ ಮದುವೆ ಮಾಡಿದ್ರೆ ಅದು ಶಿಕ್ಷಾರ್ಹ ಅಪರಾಧ, ಗೊತ್ತಾಯ್ತಲ್ಲ? ಪನಿಷ್ಮೆಂಟ್ ಆಗುತ್ತೆ. ಈಗ ನೀವಂತೂ ಏನೋ ನಾ ನಾವಾಗ್ಲಿ ನೀವಾಗ್ಲಿ ಬಡತನದಲ್ಲಿ ಹುಟ್ಟಿದ್ವಿ, ಬಡತನದಲ್ಲೇ ಇದ್ವಿ. ನಮ್ಮ ಮಕ್ಳಾದ್ರೂ ಆಗ್ಲಿ ಯಾಕೆ ಬಡತನದಲ್ಲಿ ಇರ್ಬೇಕು? ಅವ್ರ ಕನ್ಸುಗಳನ್ನಾಗ್ಲಿ, ಅವ್ರದ್ದು ಏನವ್ರದ್ದು ಅವ್ರ ಗುರಿ ಇರುತ್ತಲ್ಲ, ಅದು ನಮ್ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರೋತ್ಸಾಹ ಕೊಡೋಣ. ಪಿ ಯು ಸಿ ತನಕ ಹೆಂಗಿದ್ರು ಉಚಿತ ಇದೆ ಅಲ್ವಾ ಶಿಕ್ಷಣ? ಗೌರ್ಮೆಂಟ್ ಕಾಲೇಜಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ ಏನಪ್ಪ ಬಂದ್ರು ಅವರೇ ಯೂನಿಫಾರ್ಮ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ ತಾನೆ. ನಮ್ ಕೈಲಿ ಏನು ಊಟ ಮಾಡಿಸಿ ಕಳ್ಸಕ್ಕಾಗಲ್ವಾ ಮಕ್ಳನ್ನ? ಕರೆಕ್ಟ್ ಅಲ್ವಾ? ಮದ್ವೆ ಯಾಕೆ ಮಾಡ್ಬೇಕು? ಅವರಾದ್ರೂ ಚೆನ್ನಾಗ್ ಹೋಗ್ಲಿ, ದೊಡ್ಡ ವ್ಯಕ್ತಿಗಳಾಗ್ಲಿ, ಪೊಲೀಸ್ ಆಗ್ಬೋದು, ನಮಗ್ ನ್ಯಾಯಾಧೀಶರಾಗ್ಬೋದು, ವಕೀಲರಾಗ್ಬೋದು, ಕರೆಕ್ಟ್ ಅಲ್ವಾ? ಅವ್ರು ಓದಿ ಚೆನ್ನಾಗಾಗ್ಲಿ. ನಾವೇನೋ ಹಿಂಗೆ ಬಡತನದಲ್ಲಿ ಹುಟ್ಟಿದ್ವಿ, ಬಡತನದಲ್ಲಿ ಇದ್ ಮಾಡಿದ್ವಿ, ಅವರಾದ್ರೂ ಚೆನ್ನಾಗ್ ಓದಿ ಚೆನ್ನಾಗಿ ಇದಾಗ್ಬೇಕು, ಸರಿನಾ? ಹದಿನೆಂಟು ವರ್ಷದ ಕೆಳಗಡೆ ಇರೋ ಹೆಣ್ಮಕ್ಳು, ಇಪ್ಪತ್ತೊಂದು ವರ್ಷದ ಕೆಳಗಡೆ ಇರೋ ಗಂಡು ಮಕ್ಳಿಗೆ ಮದುವೆ ಮಾಡಬಾರ್ದು, ಸರಿನಾ? ಇಷ್ಟು ನೀವು ಮಾಡಿದ್ರೆ ಈ ಕಾರ್ಯಕ್ರಮ ಏನು ನಾವು ಅನ್ಕೊಂಡಿದ್ವಲ್ಲ ಅದಕ್ಕೂ ಸಾರ್ಥಕ ಆಗುತ್ತೆ. ಗೊತ್ತಾ?
ನಾವು ತಾಲೂಕು ಕಾನೂನು ಸೇವಾ ಸಮಿತಿ ಚಳ್ಳಕೆರೆ, ನ್ಯಾಯಾಂಗ ಇಲಾಖೆ ಚಳ್ಳಕೆರೆ ಶಿಕ್ಷಣಕ್ಕೆ ವಿರೋಧಿ ದಿನವನ್ನು ನಾವು ಆಚ ಆಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ಜುಲೈ ಮೂವತ್ತನೇ ತಾರೀಕಿನಂದು ವಿಶ್ವ ಮಾನವ ಸಾ ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆಯನ್ನು ಆಚರಿಸ್ಕೊ ಬರ್ತಿದ್ದಾರೆ. ಈ ದಿನನ ಏನಕ್ಕೆ ಆಚರಣೆ ಮಾಡ್ಕೊಂಡ್ ಬರ್ತಿದ್ದಾರೆ ಅಂದರೆ, ಮಾನವ ಸಾಕ ಕಳ್ಳ ಸಾಗಾಣಿಕೆ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು, ಹಾಗೆ ಆ ಅಪರಾಧವನ್ನು ಹೇಗೆ ತಡೆಗಟ್ಟಬೇಕು ಅಂತ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡುವ ಸಲುವಾಗಿ ಈ ದಿನನ ಆಚರಿಸ್ಕೊ ಬರ್ತಿದ್ದಾರೆ. ನಿಮಗೆಲ್ಲ ಗೊತ್ತಿರಂಗೆ ಮನುಷ್ಯನ ವಸ್ತುಗಳನ್ನ ಕಳ್ಳ ಸಾಗಾಣಿಕೆ ಮಾಡೋದು ಕೇಳಿದ್ದೀರಾ ಅಲ್ವಾ ನೀವು? ಮನುಷ್ಯನನ್ನು ಕ ವಸ್ತುಗಳ ಥರ ಕಳ್ಳ ಸಾಗಾಣಿಕೆ ಮಾಡ್ತಾರೆ ಅಂದರೆ ನೀವು ನಂಬ್ತೀರಾ ಮಕ್ಕಳು? ನಂಬ್ತೀರಿ? ರೀತಿ ಅವ್ರ ಇಚ್ಛೆಗೆ ವಿರುದ್ಧವಾಗಿ ಬಲವಂತವಾಗಿ ದುಡ್ ದುಡಿಮೆ ಮಾಡಿಸ್ಕೊಳ್ತಾ ಸಲುವಾಗಿ ಈ ಮಾನವ ಕಳ್ಳ ಸಾಗ ಕಳ್ಳ ಸಾಗಾಣಿಕೆ ಅನ್ನೋದು ನಡೀತಾ ಇದೆ. ಈ ಮಾನವ ಸ ಕಳ್ಳ ಸಾಗಾಣಿಕೆ ಅನ್ನೋದು ಒಬ್ರು ಇಬ್ರು ಮಾಡೋಂಥದ್ದಲ್ಲ, ಇದೊಂದು ಸಂಘಟಿತ ಅಪರಾಧ ಆಗಿದೆ. ಅಂದರೆ ಈಗ ಯಾರೋ ಒಬ್ರು ಒಬ್ರು ಒಬ್ರನ್ನ ಎತ್ಕೊಂಡು ಅವ್ರನ್ನ ಕಳ್ಳ ಸಾಗಾಣಿಕೆ ಮಾಡ್ಲಿಕ್ಕಾಗುತ್ತೆ. ಇವರೆಲ್ಲ ಪ್ಲ್ಯಾಂಡ್ ಆಗಿ ಮಾಡಿ ಇದು ಮಾಡ್ತಾರೆ. ಈ ಕಳ್ಳ ಸಾಗಾಣಿಕೆ ಮಾಡಿದಂಥವ್ರನ್ನ ಯಾವ್ಯಾವ ಚಟುವಟಿಕೆಗಳಿಗೆ ಯೂಸ್ ಮಾಡ್ಕೊಳ್ತಾರೆ ಅಂದರೆ, ಒಂದು ವೇಶ್ಯಾವಾಟಿಕೆಗೆ ಅವ್ರನ್ನ ದುಡ್ ದುಡಲ್ಪಡ್ತಾರೆ, ಇನ್ನೊಂದು ಬಲವಂತವಾಗಿ ಕಷ್ಟಕರ ಪರಿಸ್ಥಿತಿಗಳಲ್ಲಿ ಅವ್ರನ್ನ ಬಲವಂತವಾಗಿ ದುಡು ದುಡಿಮೆ ಮಾಡ್ಕೊಳ್ತಾರೆ. ಹಾಗೆ ಗುಲಾಮ್ ಗುಲಾಬಾರ್ದು ಅಲ್ವಾ?
ಇಲ್ಲಾಂದ್ರೆ ಕಳ್ಳ ಸಾಗಾಣಿಕೆ ಮಾಡೋ ಚಾನ್ಸಸ್ ತುಂಬ ಇರುತ್ತಲ್ವಾ? ಆಮೇಲೆ ಈಗ ನೀವೆಲ್ಲರೂ ಹೊರಗಡೆ ಹೋಗ್ತೀರಿ ಅನ್ನಿ, ಮಕ್ಕಳನ್ನ ತಂದೆ ತಾಯಿನ ಬಿಟ್ಟು ನೀವು ದೂರ ಹೋದಂಥ ಸಂದರ್ಭದಲ್ಲಿ ಈ ಕಳ್ಳ ಸಾಗಾಣಿಕೆಗೆ ಗುರಿಯಾಗೋ ಚಾನ್ಸಸ್ ಜಾಸ್ತಿ ಇರುತ್ತಲ್ವಾ? ನಿಮ್ಮದು ಇರುತ್ತಾ ಇರಲ್ವಾ? ನೀವು ನೀವು ಜಾಗೃತಿಯಾಗಿರ್ಬೇಕಲ್ವಾ?
ಅಪ್ಪ ಅಮ್ಮ ಜೊತೆಗಿಲ್ಲ ಅಂದ್ರೆ ಎಲ್ಲೂ ಹೋಗ್ಬೇಡ.
ಯಾರೇ ಈಗ ಬೇರೆ ಕಡೆಯಿಂದ ಈಗ ಬಲವಂತವಾದ ದುಡಿಮೆ ಅಂದ್ರೆ ಬೇರೆ ಕಡೆಯಿಂದ ಇಲ್ಲೂ ಸಹ ಕಳ್ಳ ಸಾಗಾಣಿಕೆ ಮಾಡಿ ಕರ್ಕೊಂಡು ಬಂದಿರ್ತಾರೆ. ಈಗ ನಿಮ್ಮ ಅಕ್ಕಪಕ್ಕ ಯಾರಾದ್ರೂ ಇಂತಹ ಘಟನೆಗಳು ಇಲ್ಲ ಯಾರಾದ್ರೂ ಕಳ್ಳ ಸಾಗಾಣಿಕೆ ಮಾಡ್ತಿದ್ದಾರೆ ಅನ್ನೋದು ನಿಮ್ಗೆ ಏನಾದ್ರು ಗೊತ್ತಾದ್ರೆ ಸಂಬಂಧಪಟ್ಟ ಇಲಾಖೆಯವ್ರಿಗೆ ಮಾಹಿತಿಯನ್ನು ತಿಳಿಸ್ಬೇಕಾಗಿರೋದನ್ನು ಸಹ ನಮ್ಮ ಜವಾಬ್ದಾರಿ. ಈ ತರ ನಾವುಗಳು ಈ ಮಾನವ ಕಳ್ಳ ಸಾಗಾಣಿಕೆ ವಿರುದ್ಧ ನಾವು ಹೋರಾಡಲು ಸಹಕಾರಿಯಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಧನ್ಯವಾದ.
ಮಕ್ಕಳ, ಈಗ ನೀವೇ ಹೊಡಿತಾರೆ ಅಲ್ವಾ? ಆ, ಈಗ ಯಾರಾದ್ರೂ ಒಬ್ಬ ವ್ಯಕ್ತಿ ಕಳ್ತನ ಮಾಡಿದ್ರೆ ಪೊಲೀಸರು ಏನ್ ಮಾಡ್ತಾರೆ? ಕರೆಕ್ಟ್ ಅಲ್ವಾ? ಅದೇ ತರ ಈಗ ನಿಮ್ಗೆಲ್ಲ ಎಷ್ಟು ವರ್ಷ ಈಗ ನೀವು
ಮಾಡಿಸಿದ್ದೀವಿ. ನಾವು ಪ್ರತಿ ವರ್ಷ ಜುಲೈ ಮೂವತ್ತನ್ನು ಅಂತಾರಾಷ್ಟ್ರೀಯ ಮಾನವ ಕಳ್ಳ ಸಾಗಾಣಿಕೆ ವಿರೋಧಿ ದಿನ ಅಂತಂದೇಳಿ ಆಚರಣೆ ಮಾಡ್ತೀವಿ. ಸೊ ಆ ನಿಟ್ಟಿನಲ್ಲಿ ಇವತ್ತೊಂದು ಕಾನೂನು ಅರಿವು ಕಾರ್ಯಕ್ರಮವನ್ನು ಪೊಲೀಸ್ ಇಲಾಖೆ ಮತ್ತು ನ್ಯಾಯಾಂಗ ಇಲಾಖೆ ಮತ್ತು ವಿವಿಧ ಈ ಇಲಾಖೆಗಳ ಸಮೂಹದಲ್ಲಿ ಹಮ್ಮಿಕೊಂಡಿದ್ದೀವಿ. ಏನು ಮಾನವ ಸಾಗಾಣಿಕೆಯಲ್ಲಿ ಮಾನವ ಕಳ್ಳ ಸಾಗಾಣಿಕೆ ಏನಾಗುತ್ತೆ, ಅದರಲ್ಲಿ ಸುಮಾರು ಇಪ್ಪತ್ತು ಪರ್ಸೆಂಟ್ ಮಕ್ಕಳು, ಅಂದರೆ ಹದಿನೆಂಟು ವರ್ಷದ ಒಳಗಡೆ ಇರ್ತಿರ್ತಕ್ಕಂಥ ಮಕ್ಕಳು ಕಳ್ಳ ಸಾಗಣೆ ಆಗ್ತಾ ಇದೆ ಆಗ್ತಾ ಇದೆ ಪ್ರೆಸೆಂಟು. ಇದರಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಹೆಣ್ಣು ಹೆಣ್ಮಕ್ಳು ಇರ್ತಾರೆ ಮತ್ತು ಇಪ್ಪತ್ತು ಪರ್ಸೆಂಟು ಪುರುಷರು ಮಾನವ ಕಳ್ಳ ಸಾಗಾಣಿಕೆ ಆಗ್ತಾರೆ. ಕಳ್ಳ ಸಾಗಾಣಿಕೆ ಆಗ್ತಕ್ಕಂಥದ್ರಲ್ಲಿ ಸುಮಾರು ತೊಂಬತ್ತೈದು ಪರ್ಸೆಂಟಷ್ಟು ನಂಬಿಕೆ ದ್ರೋಹದ ಮೇಲೆ ಮಾನವ ಕಳ್ಳ ಸಾಗಾಣಿಕೆ ಆಗ್ತಾ ಇದೆ. ಅಂದರೆ ಯಾರೋ ಗೊತ್ತಿಲ್ಲದೆ ಇರೋ ವ್ಯಕ್ತಿಗಳು ಪರಿಚಯ ಮಾಡಿಕೊಂಡು ಕಿಡ್ನಾಪ್ ಮಾಡ್ಕೊಂಡೋಗಿ ಮನುಷ್ಯರನ್ನು ಬಳಕೆ ಮಾಡೋದಕ್ಕಿಂತ ಹೆಚ್ಚಾಗಿ ನಮಗೆ ಗೊತ್ತಿರ್ತಕ್ಕಂಥವ್ರೆ, ಪರಿಚಯ ಇರ್ತಕ್ಕಂಥವ್ರೆ, ನಮಗೆ ಪರಿಚಯ ಮಾಡಿಕೊಂಡು ನಾವು ನಂಬಿಕೆ ಮೇಲೆ ನಾವು ಮಾನವ ಕಳ್ಳ ಸಾಗಾಣಿಕೆಗೆ ಒಳಗಾಗುವಂಥ ಸಾಧ್ಯತೆಗಳು ಹೆಚ್ಚು ಇರುತ್ತೆ. ಈಗ ಕೆಲವು ಹೆಣ್ಮಕ್ಳು ವಯಸ್ಸಿಗೆ ಬಂದಂಥ ಸಂದರ್ಭದಲ್ಲಿ ಯಾರೋ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲೋ ಪರಿಚಯ ಆಗ್ತಾರೆ, ಅವ್ರಿಗೆ ಗೊತ್ತೇ ಇರೋದಿಲ್ಲ. ಪರಿಚಯ ಇರ್ತಕ್ಕಂಥ ವ್ಯಕ್ತಿಗಳ ಜೊತೆ ಇವರು ಮಾತನಾಡ್ತಾರೆ, ಪರಿಚಯ ಮಾಡ್ಕೋತಾರೆ, ಸಂಬಂಧ ಬೆಳೆಸ್ತಾರೆ. ಅವ್ರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಕೂಡ ಇವರಿಗೆ ಇರೋದಿಲ್ಲ. ಅಂಥ ಸಮಯದಲ್ಲಿ ಅವರು ಬೇರೆ ನಾನು ಮದುವೆ ಆಗ್ತೀನಿ, ಆ ವ್ಯಕ್ತಿ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ಇರೋದಿಲ್ಲ. ಎಲ್ಲೇ ಇರ್ತಕ್ಕಂಥ ವ್ಯಕ್ತಿನ ನಂಬಿ ಹೆಣ್ಮಕ್ಳು ಅವ್ರ ಜೊತೆ ಹೋಗ್ತಾರೆ. ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೆಲವು ಸಾರಿ ಬೇರೆ ದೇಶದಲ್ಲಿ ಕೆಲಸ ಕೊಡಿಸ್ತೀನಿ ಅಂತಂದೇಳಿ ದುಬಾಯಿ ಮತ್ತು ಬೇರೆ ಬೇರೆ ದೇಶಗಳಿಗೆ ಇಲ್ಲಿಂದ ವಿವಾಹವಾಗಿ ಕರ್ಕೊಂಡೋಗಿ ಅಲ್ಲಿ ಮಾನವ ಸ ಕಳ್ಳ ಸಾಗಾಣಿಕೆ ತಳ್ಳಿ ಅವರಿಗೆ ಕೆಲಸ ಮಾಡಲಿಕ್ಕೋ ಅಥವಾ ಈ ಸೆಕ್ಷುವಲ್ ಎಕ್ಸ್ಪ್ಲಾಯ್ಟೇಷನ್ಗೆ ಯೂಸ್ ಮಾಡ್ಕೊಳ್ಳಿಕ್ಕೆ ಬಳಕೆ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಮತ್ತು ಸಾಕಷ್ಟು ಸಂದರ್ಭದಲ್ಲಿ ಮಾನವ ಕಳ್ಳ ಸಾಗಾಣಿಕೆ ಮಾಡ್ತಕ್ಕಂಥ ಉದ್ದೇಶ ಎರಡು ಮುಖ್ಯವಾಗಿ ಗಮನಿಸಿರೋದು. ಒಂದು, ಅವ್ರನ್ನ ಜೀತ ಪದ್ಧತಿ ರೀತಿ ಅಥವಾ ಏನು ಫೋರ್ಸ್ಡ್ ಹೇಳ್ತೀವಿ, ಆ ಪ- ಪದ್ಧತಿಗೋಸ್ಕರ ಯೂಸ್ ಮಾಡ್ಕೋತಾರೆ ಒಂದು, ಇಲ್ಲ ಸೆಕ್ಸುವಲ್ ಆಗಿ ಯೂಸ್ ಮಾಡ್ಕೊಳ್ಳಿಕ್ಕೆ ಅವ್ರನ್ನ ಬಳಕೆ ಮಾಡ್ಕೊಳ್ಳುವಂಥ ಚಾನ್ಸಸ್ಸು ಇದೆ ಈ ಹೆಚ್ಚಾಗಿ. ಸೊ ಆದ್ದರಿಂದ ನಾವು ಯಾವುದೇ ಗೊತ್ತಿಲ್ಲದೆ ಇರತಕ್ಕಂಥ ವ್ಯಕ್ತಿಗಳ ಜೊತೆ ಪ- ಪರಿಚಯ ಬೆಳೆಸಿ ಅವ್ರ ಜೊತೆ ಹೋಗ್ಬೇಕಂದ್ರೆ ನಾವು ನೂರು ಸಲ ಆಲೋಚನೆ ಮಾಡಬೇಕು. ಯಾಕೆ ಈ ಹೆಚ್ಚಾಗಿ ಹದಿನೆಂಟು ವರ್ಷ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ತಮ್ಮ ಬುದ್ಧಿಮಟ್ಟ ಕೂಡ ಅಷ್ಟಾಗಿ ಬೆಳವಣಿಗೆ ಆಗಿರೋದಿಲ್ಲ. ಇನ್ನು S S L C, P U C first year, second year ಓದ್ತಕ್ಕಂಥ ಮಕ್ಕಳೇ ಇಂಥ ಮಾನವ ಸಗಳ ಕಳ್ಳ ಸಾಗಾಣಿಕೆ ಬಳಕೆ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅವ್ರಿಗೆ ಯಾವುದು ಸರಿ, ಯಾವುದು ತಪ್ಪು ಅನ್ನೋ ನಿರ್ಧಾರ ಮಾಡ್ತಕ್ಕಂಥ ಆ, ಬುದ್ಧಿಮಟ್ಟ ಇಲ್ಲದೆ ಇರೋದ್ರಿಂದ ನಂಬಿ ಹೋಗ್ತಾರೆ. ಮತ್ತು ಮಕ್ಕಳು ತಮಗೆ ಗೊತ್ತಿಲ್ಲದೆ ಇರೋ ವ್ಯಕ್ತಿಗಳ ಜೊತೆ ಆ, ಪರಿಚಯ ಬೆಳೆಸಬಾರ್ದು, ಮಾತಾಡಬಾರ್ದು. ಮತ್ತು ಅವ್ರು ಏನಾದ್ರು ತಿನ್ನಲಿಕ್ಕೆ ಕೊಟ್ಟರೆ ನೀವು ಯಾರು ಯೂಸ್ ಮಾಡೋದು, ಯಾರು ಗೊತ್ತಿಲ್ಲದ್ರೆ ಕೊಟ್ಟರೆ ತಿಂತೀರಾ? ಏನಾದ್ರು ಐಸು, ಚಾಕ್ಲೇಟ್ ಆ ಥರ ಏನಾದ್ರು ಕೊಟ್ಟರೆ?